ಬಿಜೆಪಿ ನಿಯೋಗ ರಾಜ್ಯಪಾಲರನ್ನ ಭೇಟಿಯಾಗಿದೆ. r ashok ನೇತೃತ್ವದಲ್ಲಿ ರಾಜ್ಯಪಾಲರನ್ನ ಭೇಟಿ ಮಾಡಿದೆ ನಿಯೋಗ. ಗ್ರೇಟರ್ ಬೆಂಗಳೂರು ಆಗಬಾರದು, ನಮ್ಮ ವಿರೋಧ ಇದೆ ಇದಕ್ಕೆ ಅಂಥೇಳಿ thawar chand gehlot ಅವರಿಗೆ ಕಂಪ್ಲೇಂಟನ್ನು ಮಾಡಿದೆ. ಬೆಂಗಳೂರನ್ನ ಯಾವುದೇ ಕಾರಣಕ್ಕೂ ಒಡೆಯಬಾರದು, ಈ ವಿಚಾರವನ್ನು ರಾಜ್ಯಪಾಲರಿಗೆ ನಾವು ಮನವರಿಕೆ ಮಾಡಿಕೊಟ್ಬಿಟ್ಟಿದ್ದೀವಿ, ರಾಜ್ಯಪಾಲರು ನಮ್ಮ ಮನವಿಗೆ ಸ್ಪಂದಿಸಿದ್ದಾರೆ ಅಂಥೇಳಿ r ashok ಮಾತಾಡಿದ್ದಾರೆ.
ಗೌರವಾನ್ವಿತ ರಾಜ್ಯಪಾಲರನ್ನ ಭೇಟಿ ಮಾಡಿ ಬೆಂಗಳೂರನ್ನ ಒಡಿಬಾರದು, ಬೆಂಗಳೂರು ಒಂದು ಬ್ರ್ಯಾಂಡ್ ಬೆಂಗಳೂರು ಐತೆ, ಮತ್ತೆ ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟ್ ಪ್ರಕಾರನೂ ಕೂಡ ಇದನ್ನ ಒಡೆಯುವಂಥದ್ದು ಅಪರಾಧ ಅನ್ನೋದ್ರ ಬಗ್ಗೆ ಗವರ್ನರ್ಗೆ ಮನವರಿ ಮಾಡಿಕೊಟ್ಟಿದ್ರಿ. ಗವರ್ನರ್ ಕೂಡ ಸಾವಧಾನದಿಂದ ಕೇಳಿದ್ದಾರೆ, ನಿಮ್ಮ ಮನವಿಗೆ ಸ್ಪಂದನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾವು ಗವರ್ನರ್ ಅವರ ಭೇಟಿ ಮಾಡಿ ಈ ಬೆಂಗಳೂರನ್ನ ಒಡೆಯುವಂಥ ಈ ಕೀಳು ಬುದ್ಧಿಯ ಕಾಂಗ್ರೆಸ್ಗೆ ಸರಿಯಾದ ಪಾಠ ಕಲಿಸ್ಬೇಕು ಅಂತ ನಾವೆಲ್ಲರೂ ಕೂಡ ಬಂದಿದ್ದೀವಿ. ಗೌರವಾನ್ವಿತ ರಾಜ್ಯಪಾಲರನ್ನ ಭೇಟಿ ಮಾಡಿ ಬೆಂಗಳೂರನ್ನ ಒಡಿ.